ಕನ್ನಡ ಚಿತ್ರರಂಗದ ನಟ ರಾಕ್ಷಸ ಡಾಲಿ ಧನಂಜಯ್ ತೆಲುಗು ಸಿನಿಮಾದಲ್ಲೂ ಕೂಡ ಸಖತ್ ಬ್ಯುಸಿಯಾಗಿದ್ದಾರೆ. ತಮ್ಮ ಜೀಬ್ರಾ ಸಿನಿಮಾ ರಿಲೀಸ್ಗೆ ಸಜ್ಜಾಗಿ ಪ್ರಚಾರದಲ್ಲೂ ಬ್ಯುಸಿಯಾಗಿರುವ ತಮ್ಮ ನೆಚ್ಚಿನ ನಟನ ಸಿನಿಮಾ ನೋಡಲು ಬಂದಿದ್ದಾರೆ. ಹ್ಯಾಟ್ರಿಕ್ ಹೀರೋ ಸಿನಿಮಾ ನಿನ್ನೆಯಷ್ಟೇ ಬಿಡುಗಡೆಯಾಗಿತ್ತು. ಭೈರತಿ ರಣಗಲ್ ಸಿನಿಮಾ ಸುಮಾರು 360 ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗಿದೆಯಂತೆ. ಮೊದಲ ದಿನವೇ ಸಿಕ್ಕ ಪ್ರತಿಕ್ರಿಯೆ ನೋಡಿದ್ರೆ box office collection history create ಮಾಡೋದು ನಿಜ ಅಂತ ಸಾಕಷ್ಟು ಅನುಭೂತಿಗಳು ಹೇಳ್ತಿದ್ದಾರೆ. ಭೈರತಿ ರಣಗಲ್ ಸಿನಿಮಾದ ಪ್ರಮುಖ ಚಿತ್ರಮಂದಿರ ನರ್ತಕಿ ಶಿವಣ್ಣನ ಕಟೌಟ್ ಮತ್ತು ಪೋಸ್ಟರ್ಗಳಿಗೆ ಹಾರ ಹಾಕಿ ಹಾಲಿನ ಅಭಿಷೇಕ ಮಾಡಿ ಸಂಭ್ರಮಿಸಿದ ಶಿವಣ್ಣ ಅಭಿಮಾನಿಗಳು. ಶಿವಣ್ಣ ಜೊತೆ ಎರಡು ಸಿನಿಮಾಗಳಲ್ಲಿ ನಟಿಸಿರುವ ಡಾಲಿ ಧನಂಜಯ್ ಕೂಡ ನಟಿಸಿದ್ದಾರೆ. ಇನ್ನು ಪ್ರತಿ ಸಲವೂ ನಾನು ಶಿವಣ್ಣ ಅಭಿಮಾನಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಹೀಗಾಗಿ ಸಿನಿಮಾಗಳ ಜೊತೆ ಅಭಿಮಾನಿಯಂತೆ ಒಂದಷ್ಟು ರೀತಿಯ ಪ್ರಿಪ್ರೇಷನ್ ಅನ್ನ ಮಾಡಿಕೊಂಡು ಡಾಲಿ ಧನಂಜಯ್ ಅವರು ಇದೀಗ ಶಿವಣ್ಣ ಸಿನಿಮಾವನ್ನ ಅವರ ಲುಕ್ಕಲ್ಲೇ ಎಂಟ್ರಿ ಕೊಟ್ಟಿದ್ದಾರೆ ಅನ್ನೋದು ಸಾಕಷ್ಟು ವಿಚಾರ. ಕಪ್ಪು ಪಂಚೆ, ಕಪ್ಪು ಶರ್ಟ್, ಕೈಯಲ್ಲಿ ವಾಚ್ ಧರಿಸಿ ಧನು ಎಂಟ್ರಿ ಕೊಟ್ಟಿರುವುದು ಅಲ್ಲಿದೆ ನೋಡಿ ಜನರ ಕ್ರೇಜ್ ಹೇಗಿತ್ತು ಅಂತ. ಎಸ್, ಇನ್ನ ಚಪ್ಪಲಿ ವಿಷಯಕ್ಕೆ ಯಾಕೆ ಬಂದೆ ಅಂದ್ರೆ, ನರ್ತಕಿ ಚಿತ್ರಮಂದಿರಕ್ಕೆ ಎಂಟ್ರಿ ಕೊಡುವ ಮುನ್ನ ಶಿವಣ್ಣನ ಲುಕ್ನಲ್ಲಿ ಕಾಣಿಸಿಕೊಂಡಿರುವ ಡಾಲಿ ಫೋಟೋ ಶೂಟ್ ಮಾಡಿಸ್ಕೊಳ್ತಾರೆ. ಆ ವೇಳೆ ಚಪ್ಪಲಿ ಧರಿಸಿರುವ ಮರೆತು ಚಪ್ಪಲಿ ಎಲ್ಲಿ ಅಂತ ಅತ್ತ ಇತ್ತ ನೋಡುವಾಗ ಆಪ್ತ ಸಹಾಯಕನೊಬ್ಬ ಕವರ್ನಲ್ಲಿದ್ದ ಚಪ್ಪಲಿಯನ್ನು ತೆಗೆದು ಡಾಲಿ ಧನಂಜಯ್ ಅವರಿಗೆ ತೊಡಿಸ್ತಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಿತ್ತು. ಚಪ್ಪಲಿ ಧರಿಸ್ಕೊಳ್ಳೋದು ಆಗದಷ್ಟು ಮನುಷ್ಯ ಬೆಳೆದ್ಬಿಟ್ನ, ಚಪ್ಪಲಿ ಹಾಕಿದ ವ್ಯಕ್ತಿಗೆ ವಂದನೆ ಅಥವಾ ನಮಸ್ಕಾರನೂ ಮಾಡಲಿಲ್ಲ, ಸಣ್ಣ ಪುಟ್ಟದಕ್ಕೂ ಸಹಾಯಕ ಬೇಕಾ ಅಂತ ನೆಟ್ಟಿಗರು ಕಾಲೆಳೆದಿದ್ರು. ಸಾಮಾನ್ಯವಾಗಿ ಧನಂಜಯ್ ಕಾಂಟ್ರವರ್ಸ್ಗಳಿಗೆ ಸಿಕ್ಕಾಪಟ್ಟೆ ದೂರ. ಗೊತ್ತಿದ್ದೋ ಗೊತ್ತಿಲ್ಲದನೆಯೋ ಸಹಾಯಕರಿಂದ ಮಾಡಿಸಿಕೊಂಡ ಸಹಾಯಕ್ಕೆ ಮೊದಲ ಸಲ ಟ್ರೋಲ್ ಆಗಿದ್ದಾರೆ. ಸಿನಿಮಾಗಳು ಹಿಟ್ ಆಗ್ತಿದೆ, ಮದುವೆ ಸೆಟ್ ಆಗಿದೆ, ಇಷ್ಟೊಂದು ಪಾಸಿಟಿವ್ ವಿಚಾರಗಳ ನಡುವೆ ಕಾಂಟ್ರವರ್ಸಿ ಬೇಕಾ ಅಂತ ಹೇಳ್ತಿದ್ದಾರೆ ಕನ್ನಡಿಗರು. ಎಸ್, ಇದಾಗಿತ್ತು ಈ ವಿಡಿಯೋ. ಸೊ ಸಹಾಯಕ ಚಪ್ಪಲಿ ತೊಡಿಸಿದ್ದಕ್ಕೆ ಅವರು ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ನೀಡಿಲ್ಲ, ಆದ್ದರಿಂದ ಈ ಒಂದು ಮಾತು ಬಂತು ಅನ್ನೋದು ಇದೀಗ ಅಭಿಮಾನಿಗಳು ಹೇಳ್ತಿರುವಂಥದ್ದು. ಇದರ ಡಾಲಿ ಧನಂಜಯ ಅವರೇ, ಈ ವಿಡಿಯೋ ನೀವು ನೋಡಿದ್ರೆ ದಯವಿಟ್ಟು ಸರಿ ಮಾಡ್ಕೊಳ್ಳಿ. ಈ ವಿಚಾರಗಳು ತುಂಬ ಸೂಕ್ಷ್ಮ.